ಎಲ್ಲರಿಗೂ ನಮಸ್ಕಾರ. ನನಗೆ ಕನ್ನಡ ಸರಿಯಾಗಿ ಬರೋದಿಲ್ಲ, ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಮನ್ನಿಸಬೇಕು. Sathyaraj ಅವರ ವಿವಾದ ಬಗ್ಗೆ ನಾನು ನಮ್ಮ ನಿರ್ಮಾತಗಳು ಒಂದು ಕ್ಲಾರಿಫಿಕೇಷನ್ ನಿಮಗೆ ಕೊಡಬೇಕೆಂದು ಆಸೆ ಪಡ್ತಾ ಇದ್ದೀವಿ. ಕೆಲವು ವರ್ಷಗಳ ಪೂರ್ವ ಅವರು ಮಾಡಿದ ಕಮೆಂಟ್ಸ್ ನಿಮ್ಮಲ್ಲಿ ಅನೇಕರಿಗೆ ಮನಸ್ಸಿನಲ್ಲಿ ನೋವು ತಂದಾಯಿತು. ಆದರೆ ಆ ಕಮೆಂಟ್ಸ್ಗೂ ನಮಗೂ ಯಾವ ರೀತಿಯಲ್ಲೂ ಸಂಬಂಧವೂ ಇಲ್ಲ. ಅದು ಕೇವಲ Sathyaraj ಅವರ ವ್ಯಕ್ತಿಗತ ಅಭಿಪ್ರಾಯ. ಒಂದು ತಿಂಗಳ ಮುಂಚೆ ಸೋಷಿಯಲ್ ಮೀಡಿಯಾನಲ್ಲಿ ಈ ವಿಡಿಯೋ ನೋಡೋ ತನಕ ನಮಗೆ ಈ ವಿಷಯನೇ ಗೊತ್ತಿಲ್ಲ. ಅವರಿಗೆ ಕಮೆಂಟ್ ಮಾಡಿ ಒಂಬತ್ತು ವರ್ಷ ಆಗಿದೆ. ಆಮೇಲೆ ಅವರು ನಟಿಸಿ ನಿರ್ಮಿಸಿರುವ ಎಷ್ಟೋ ಚಿತ್ರಗಳು ಕರ್ನಾಟಕದಲ್ಲಿ ರಿಲೀಸ್ ಆಗಿವೆ. ಬಾಹುಬಲಿ ಪಾರ್ಟ್ ಒನ್ ಕೂಡ ರಿಲೀಸ್ ಆಗಿದೆ. ಅದಕ್ಕೆಲ್ಲ ನೀವು ಹೇಗೆ ಆದರಣೆ ತೋರಿಸಿದ್ದೀರೋ ಅದೇ ರೀತಿಯಲ್ಲಿ ಬಾಹುಬಲಿ ಪಾರ್ಟ್ ಟೂ ಅನ್ನು ಕೂಡ ಆದರಿಸಬೇಕೆಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. Sathyaraj ಅವರು ಈ ಸಿನಿಮಾಕ್ಕೆ ನಿರ್ದೇಶಕರು ಅಲ್ಲ, ನಿರ್ಮಾಪಕರು ಅಲ್ಲ. ಈ ಸಿನಿಮಾದಲ್ಲಿ ನಟಿಸಿರುವ ಅನೇಕ ಆರ್ಟಿಸ್ಟ್ಗಳಲ್ಲಿ ಅವರು ಒಬ್ಬರು. ಈ ಸಿನಿಮಾ ನಿಲ್ಲಿಸಿಬಿಟ್ರೆ ಅವರಿಗೆ ಬರೋ ನಷ್ಟ ಏನೂ ಇಲ್ಲ. ಅವರೊಬ್ಬರು ಮಾಡಿರುವ ಕಮೆಂಟ್ಸ್ ಮೂಲಕವಾಗಿ ಇಷ್ಟು ಜನ ಎಫೆಕ್ಟ್ ಆಗುವುದು, ಅವರ ಅವರ ಮೇಲೆ ಇರುವ ಸಿಟ್ಟನ್ನು ಬಾಹುಬಲಿ ಚಿತ್ರದ ಮೇಲೆ ತೋರಿಸೋದು ಸರಿಯಿಲ್ಲ ಅಂತ ತಿಳಿಸುತ್ತೀವಿ. ಈ ವಿಷಯದ ಬಗ್ಗೆ ನಾವು Sathyaraj ಅವರಿಗೆ ಫೋನ್ ಮಾಡಿ ಸಿಚುವೇಶನ್ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಅದರ ಮೇಲೆ ಏನು ಮಾಡಲಿಕ್ಕೂ ನಮಗೆ ಶಕ್ತಿಯಿಲ್ಲ. ನಮಗೆ ಸಂಬಂಧ ಇಲ್ಲದೇ ಇರುವ ಈ ವ್ಯವಹಾರದಲ್ಲಿ ನಮ್ಮನ್ನು ಇನ್ವಾಲ್ವ್ ಮಾಡಬಾರ್ದಂತ ಮತ್ತೊಮ್ಮೆ ನಿಮ್ಮೆಲ್ಲರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಪ್ರೀತಿ ಸದಾ ನಮ್ಮ ಮೇಲೆ ಇರಬೇಕೆಂದು ಆಸೆ. ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.